ಸೊ ಬಂದ್ರಾ? ಬನ್ನಿ. ಸೊ ನಾವು ಇವತ್ತು ಜನಗಳು ಸೋಷಿಯಲ್ ಮೀಡಿಯಾದಿಂದ ಜಾಣರಾಗ್ತಿದ್ದೀವಾ ಅಥವಾ ಮಂಕರಾಗ್ತಿದ್ದೀವಾ ಅಥವಾ ಕೋಣರಾಗ್ತಿದ್ದೀವಾ ಗೊತ್ತಿಲ್ಲ. ಸೊ ಸ್ನೇಹಿತರೆ, ಸೊ ಒಂದು ವಿಡಿಯೋಯಿಂದ ತನಿಖೆ ಪ್ರಾರಂಭ ಆಗಿದೆ. ಒಬ್ಬ ಯೂಟ್ಯೂಬರ್ ಮಾಡುವಂಥ ವಿಡಿಯೋಯಿಂದ ಕರ್ನಾಟಕನೇ ಅಲ್ಲೋಲ ಕಲ್ಲೋಲ ಆಗಿದೆ. ಅದಕ್ಕೆ ಉತ್ತರ ಪ್ರತಿ ಉತ್ತರವಾಗಿ ಪ್ರತಿಯೊಂದು ವಿಡಿಯೋ ಕೌಂಟರ್ ಎಲ್ಲ ಕೊಟ್ಟು ನಂತರ ಒಬ್ಬ ವ್ಯಕ್ತಿ ಬರ್ತಾನೆ, ನಾನು ಸಾಕಷ್ಟು ಹೆಣಗಳನ್ನು ಹೂತಿಟ್ಟಿದ್ದೇನೆ ಎಂಬುದಾಗಿ ಹೇಳೋದಕ್ಕೆ. ಸೊ ಆ ವ್ಯಕ್ತಿಯ ಒಂದು ಹೇಳಿಕೆಯ ಪ್ರಕಾರ ಕರ್ನಾಟಕ ಸರ್ಕಾರವು SIT ತಂಡವನ್ನು ರಚಿಸಲಾಗಿದೆ. ಸೊ ಆ ಇಮಿಡಿಯೇಟ್ಲಿ SIT ತಂಡವನ್ನು ಕೂಡ ರಚಿಸಿಲ್ಲ. ಎಷ್ಟೋ ಜನರು ಅದರ ಪರವಾಗಿ, ಕರ್ನಾಟಕ ಸರ್ಕಾರ ಪರವಾಗಿ ಮಾತನಾಡಿ ಬಲವಂತ ಪಡಿಸುವಾಗ ಏನಾಗ್ತದೆ, ಕರ್ನಾಟಕ ಸರ್ಕಾರವು ಈ ವಿಷಯಕ್ಕಾಗಿ ತನಿಖೆ ಪ್ರಾರಂಭ ಮಾಡೋದಕ್ಕಾಗಿ SIT ತಂಡವನ್ನು ರಚಿಸುತ್ತದೆ. SIT ತಂಡಕ್ಕೆ ಈ MaskMan ಒಬ್ಬ ಒಂದು ಹೇಳಿಕೆ ಕೊಡ್ತಾನೆ. ಅವರೇ ಹೆಸರೇ ಚಿನ್ನಯ್ಯ, ಚಿನ್ನ. ಸೊ ಅವರು ಆ ಹೇಳಿಕೆ ಪ್ರಕಾರ SIT ತಂಡ ಸುಮಾರು ದಿನಗಳ ಕಾಲ ಬೆಳಗ್ಗೆಯಿಂದ ಸಂಜೆಯವರೆಗೂ ಗುಂಡಿ ಅಗಿಯುವಂಥ ಕಾರ್ಯಾಚರಣೆ ಮಾಡ್ತದೆ. ಸೊ ನಾವು ನೋಡಿದ್ವಿ, ಸೊ ಇವತ್ತು ಅಷ್ಟು ಅಸ್ಥಿ ಪಂಜರ ಸಿಕ್ತು, ಎಷ್ಟು ಅಸ್ಥಿ ಪಂಜರ ಸಿಕ್ತು ಅಂತ. ಸೊ ಮತ್ತೆ 13ನೇ ಸ್ಥಳದಲ್ಲಿ ಭಯಂಕರ ಅಸ್ಥಿ ಪಂಜರ ಹಾಕಿದ್ದೇನೆ, ಅಲ್ಲಿ ಕೂಡ 100% ಸಿಗತ್ತೆ ಅಂತ ಕೂಡ ಹೇಳಿದರು. ಸೊ ನಂತರ ಇವಾಗ ನಾವು ಆ ಮಧ್ಯದಲ್ಲಿ ಬಂದಂತಹ ಸುಜಾತ ಭಟ್ ಅವರು ಕೂಡ ನನ್ನ ಮಗಳು ಕಾಣೆಯಾಗಿದ್ದಾಳೆ, ಸೊ MBBS ಓದಕ್ಕೆ ಬಂದಂಥ ನನ್ನ ಮಗಳು ಕಾಣೆಯಾಗಿದ್ದಾರೆ. ಸೊ ಇವಾಗ ಅವ್ರು ಏನು ಹೇಳ್ತಿದ್ದಾರೆ, ನನಗೆ ಯಾರೋ ಹೇಳಿ ಕಳಿಸಿದ್ರು. ಸೊ ಸ್ನೇಹಿತರೆ, ಏನು ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಧರ್ಮ, ನ್ಯಾಯ, ನೀತಿಗೆ ಬೆಲೆನೇ ಇಲ್ವಾ, ಸತ್ಯಕ್ಕೆ ಬೆಲೆನೇ ಇಲ್ವಾ ಅಂತ ಆಗ್ತಿದೆ. ಯಾಕೆಂದ್ರೆ ಯಾಕೆ ಇದೆಲ್ಲ ಆಗ್ತಿದೆ, ಯಾರ ಪರವಾಗಿ ಇವಾಗ ಯಾರ ಪರವಾಗಿ ಯಾರು ಮಾಡ್ತಿದ್ದಾರೆ ಕೆಲಸ ಅಂತ ಗೊತ್ತಿಲ್ಲ. ಇದು ನಿಜಾನ ಸುಳ್ಳ ಏನು ಅಂತ ಗೊತ್ತಿಲ್ಲ. ನೋಡಿ, ಈಗ ಸಾಕ್ಷಿ ಹೇಳುವುದಕ್ಕೆ ಬಂದಂಥ ವ್ಯಕ್ತಿಗೆ ಈಗ ಪೊಲೀಸವರು ತನಿಖೆಗೆ ತೆರೆದುಕೊಂಡಿದ್ದಾರೆ. SIT ತಂಡವು ಅವರನ್ನು ಏನು ಮಾಡಿದೆ, ತನಿಖೆಗೆ ತಗೊಂಡಿದ್ದಾರೆ. ಸೊ ಈಗ ಅವರ ಬಳಿಯಲ್ಲಿ ಇದ್ದಂಥ ಫೋನು, ಮೊಬೈಲನ್ನು ಹುಡುಕಾಟ ಪ್ರಾರಂಭ ಮಾಡಿದೆ SIT ತಂಡ. ಸೊ ಆ ಫೋನಲ್ಲಿ ಏನೆಲ್ಲ ಮಾಹಿತಿ ಇರಬಹುದು, ಯಾಕೆಂದರೆ ಇನ್ನು ಕಾದು ನೋಡಬೇಕು, ಅದರಿಂದ ಏನಾದ್ರು ಸತ್ಯ ಮತ್ತೆ ಗೊತ್ತಾಗಬಹುದು ಅಂತ ಅನಿಸ್ತಿದೆ. ಯಾಕೆಂದರೆ ಏನು ಸಿಗದೆ ಇಲ್ದಿರೋ ಕಾರಣ ಸುಳ್ಳು ಆಪಾದನೆ ಮೇಲೆ ಚಿನ್ನ, ಅಂದರೆ MaskMan ಚಿನ್ನನನ್ನು ಪೊಲೀಸರು ಬಂಧಿಸಿದ್ದಾರೆ. ಸ್ನೇಹಿತರೆ, ಯಾಕೆ ಗೊತ್ತಾ, ನಾವೇನಾಗ್ತಿದೆ ಅಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಎಲ್ಲ ಅಪ್ಡೇಟ್ಗಳನ್ನ ನಂಬ್ತಾ ಇದ್ದೇವೆ. ಸೊ ನಾವು ನೋಡಿದ್ವಿ, ಇಷ್ಟು ಕಳೆದ ದಿನ ಸ್ವಲ್ಪ ದಿನದ ಹಿಂದೆ 2ರಿಂದ 3 ದಿನಗಳ ಹಿಂದೆ ಹೀರೋ ಆಗಿ ಇದ್ದಂಥ ಸಮೀರ್ ಆ್ಯಂಡ್ ಟೀಮ್ ಇವಾಗ ವಿಲನ್ ಆಗಿದೆ. ಸೊ ಏನಂತ ಗೊತ್ತಾಗ್ತಿಲ್ಲ, ಇವಾಗ ವಿಲನ್ ಆದಂಥ ಟೀಮು ಹೀರೋ ಥರ ಆಗ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಯಾವತ್ತೂ ಯಾವುದನ್ನು ನಾವು ಜಡ್ಜ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇವಾಗ ಯಾರು ಸತ್ಯ ಯಾರು ಸುಳ್ಳು ಅಂತ ನಾವು ಕಾದು ನೋಡಬೇಕಾಗತ್ತೆ. ಆದ ಕಾರಣ ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಈ ವಿಡಿಯೋದ ಕೊನೆಯಲ್ಲಿ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದೇ ಥರ ಅಪ್ಡೇಟ್ಗಳಿಗೋಸ್ಕರ ನಮ್ಮನ್ನು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.